ಹೇಳೋ ಮಚ್ಚ ಬೇಗ.
ಸರ್, ಇವತ್ತು ಸುದೀಪ್ ಸರ್ ಬರ್ಡೇ, ಸೊ ಹೇಗಿದೆ ಸರ್ ಸೆಲೆಬ್ರೇಷನ್?
ನೀವೇ ನೋಡ್ತಾ ಇದ್ರೆ ಹೇಳೋದೇನಿಲ್ಲ, ಜೋಶ್ನ. ಮೊನ್ನೆ ನಮ್ಮ ಬಾಸ್ ನಮ್ಮ ಟೀಮ್ ಕಡೆಯಿಂದ ಕಿಚ್ಚನ ಸಾಹೇಬ್ರ ಫ್ಯಾನ್ ಮೇಡ್ ಸಾಂಗ್ ರಿಲೀಸ್ ಮಾಡಿದ್ದೀವಿ. ಯಾರು ನೋಡಿಲ್ಲ, ಇವಾಗ ತಕ್ಷಣ ನೋಡಿ. ಕಿಚ್ಚ ಗ್ಯಾಲಕ್ಸಿ ಎಂಬ ಯೂಟ್ಯೂಬ್ ಚಾನಲ್ ಇದೆ. ಲವ್ you ಅಣ್ಣ. ಇವಾಗ ಬಾಸ್ ದೇವ್ರ ದರ್ಶನ ಒಂದು ವೇಟ್ ಮಾಡ್ತಾ ಇದೀವಿ. ದೇವಸ್ಥಾನಕ್ಕೆ ಬಂದಿದ್ದೀವಿ, ಗರ್ಭಗುಡಿ ನೋಡ್ಬೇಕು, ಗರ್ಭಗುಡಿ ಏನಾಗಿರೋ ದೇವ್ರನ್ನ ನೋಡ್ಬೇಕಂತ ತುಂಬಾ ವೇಟ್ ಮಾಡ್ತಾ ಇದೀವಿ.
ನಾವು ದಾವಣಗೆರೆ STS team student ಟೀಮಿಂದ ಬಂದಿರೋದು. ಇಲ್ಲಿ ದಾವಣಗೆರೆ ಎಲ್ಲ ಫ್ಯಾನ್ಸ್ ಇದ್ದಾರೆ ಮತ್ತು ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಸುದೀಪ್ ಅಣ್ಣವರ 51ನೇ ಹುಟ್ಟುಹಬ್ಬಕ್ಕೆ ಬಂದಿದ್ದೀವಿ. ಈ ಮೊದಲನೇದಾಗಿ ಕಿಚ್ಚ ಸುದೀಪ್ ಅಣ್ಣವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ತಾನೇ ಬೆಳಗ್ಗೆ ಮಾರ್ನಿಂಗ್ ಒಂದು ಸಾಂಗ್ ರಿಲೀಸ್ ಆಗಿದೆ ಕಿಚ್ಚ ಸುದೀಪ್ ಅಣ್ಣವ್ರದ್ದು, ಅದ್ಭುತವಾಗಿ ಮೂಡಿ ಬಂದಿದೆ ಮ್ಯಾಕ್ಸ್ ಫಿಲಮ್ ಸಾಂಗ್. ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ. ಅದನ್ನ ದೊಡ್ಡ ಮಟ್ಟದಾಗ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಮತ್ತೆ ನಮಗೆ ಸುದೀಪ್ ಅಣ್ಣ ಹೇಳ್ಕೊಟ್ಟಿರೋದು ಒಂದೇ, ಅವ್ರು ಹೇಗೆ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾರೋ ನಾವು ಅದೇ ರೀತಿ ಕೂಡ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವು ಅವ್ರ ಥರನೇ ಸಾಮಾಜಿಕ ಸೇವೆಗಳನ್ನ ಮಾಡ್ಕೊಂತ ಬಂದಿದ್ದೀವಿ. ಅದೇ ಥರನೂ ಹುಟ್ಟುಹಬ್ಬ ಕೂಡ ನಾವು ಆಚರಿಸ್ತಾ ಇದ್ದೀವಿ.